ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮವನ್ನು ಒಂದು ಸಿಂಪಲ್ ಆಗಿರುವಂತಹ ಒಂದು ಮಂತ್ರದೊಂದಿಗೆ ಪ್ರಾರಂಭ ಮಾಡೋಣ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಯಾಕೆ ಈ ಒಂದು ವಿಶೇಷವಾಗಿರುವಂತಹ ಮಂತ್ರ? ನಾವು ಇವತ್ತು ಮಾತಾಡ್ತಾ ಇರುವಂಥದ್ದು ಭರಣಿ ನಕ್ಷತ್ರದ ಬಗ್ಗೆ. ಭರಣಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಶುಕ್ರ. ಸೊ ಶುಕ್ರನಿಗೆ ನಾವು ಹೋಲಿಸ್ಕೋಬೇಕು ಅಂದ್ರೆ ಮಹಾಲಕ್ಷ್ಮಿಯನ್ನ ನಾವು ಹೋಲಿಸ್ಕೊಂಡಂಗೆನೆ. ಭರಣಿ ನಕ್ಷತ್ರದವರೆಗೆ ಯಾವ ರೀತಿ ಇದೆ ಈ ಒಂದು 2026 ಪ್ರತಿಯೊಂದು ನಾನು ನಿಮ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ 2026 ನಾವು ಟೋಟಲ್ ಮಾಡಿದಾಗ ಬರುವಂಥದ್ದು 10, 10ನ್ನ ಮತ್ತೆ ನಾವು ಟೋಟಲ್ ಮಾಡಿದ್ರೆ ಬರುವಂಥದ್ದು 1. ಸೊ 2026 ಒಂದು ಅದೃಷ್ಟ ಸಂಖ್ಯೆ. ಆ ವರ್ಷ ಪೂರ್ತಿ ತುಂಬಾ ಚೆನ್ನಾಗಿದೆ. ಈವನ್ ತುಂಬಾ ಒಳ್ಳೆಯ ಒಂದು ಕಾರ್ಯಕ್ರಮಗಳು ನಡೆಯುವಂಥದ್ದು, ಅಂದ್ರೆ ಅಭಿವೃದ್ಧಿ ಕಾರ್ಯಕ್ರಮಗಳು, ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ತುಂಬಾ ಚೆನ್ನಾಗಿ ನಡೆಯುತ್ತೆ. ಈವನ್ ರಾಜ್ಯಾದ್ಯಂತ ಇರಬಹುದು, ಪ್ರಪಂಚಕ್ಕೂ ಸಹ ತುಂಬಾನೇ ಒಳ್ಳೆ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ಸ್ ಇರಬಹುದು, ಎನರ್ಜಿ ಇಂಪ್ರೂವ್ಮೆಂಟ್ಸ್ ಇರಬಹುದು, ಎನರ್ಜಿ ಇನ್ the sense ಒಳ್ಳೆ ಒಳ್ಳೆ ರೀತಿಯಾದ ಮಿನರಲ್ಸ್ ಇರಬಹುದು ಅಥವಾ ಬೇರೆ ಟೆಕ್ನಾಲಜಿ ರಿಲೇಟೆಡ್ ಇರಬಹುದು, ಕೆಲಸ ಕಾರ್ಯಗಳಲ್ಲಿ ಜಾಬ್ ಅಪಾರ್ಚುನಿಟೀಸ್ ಜಾಸ್ತಿ ಆಗುವಂಥದ್ದು, ಇವೆಲ್ಲ ನಾವು ಕಾಣ್ತೀವಿ 2026 ಅಲ್ಲಿ. ಭರಣಿ ನಕ್ಷತ್ರ 4 ಚರಣಗಳು ಸಹ ನಾವು ಕಾಣುವಂಥದ್ದು ಮೇಷರಾಶಿಯಲ್ಲಿ. ತುಂಬಾ ಜನ ಈ ಹೆಸರನ್ನ ಇಡುವಾಗ ತುಂಬಾ ವ್ಯತ್ಯಾಸ ಮಾಡ್ತೀರಾ ನೋಡಿ. ಮೇಷರಾಶಿಗೆ ನೀವು ಜನರಲ್ ಆಗಿ ತಗೊಂಡು ಹೆಸರನ್ನ ಇಡ್ತೀರಾ, ಬಟ್ ನಕ್ಷತ್ರದ ಪ್ರಕಾರ ಮಗು ಹುಟ್ಟಿರುವಂತಹ ಯಾವ ಚರಣ ಇರುತ್ತೆ ಆ ಚರಣದ ಪ್ರಕಾರ ಇಡಬೇಕು. ಸೊ ಭರಣಿ ನಕ್ಷತ್ರಕ್ಕೆ ಲಿ, ಲೆ, ಲೋ, ಲ ಈ 4 ಲೆಟರ್ಸ್ ಬರುತ್ತೆ. 4 ಲೆಟರ್ಸ್ ಒಂದೊಂದು ಚರಣಕ್ಕೂ ಒಂದೊಂದು ಲೆಟರ್ ಇರುತ್ತೆ. ತುಂಬಾ ಜನ ನೀವು ಜನರಲ್ ಆಗಿ ಹೋಗ್ತೀರಾ, ಮಗು ಹುಟ್ಟಿದೆ ಅಂತ ಹೇಳಿ ಕೇಳ್ತೀರಾ, ಅವರು ಓಕೆ ಮೇಷರಾಶಿ ಇದೆಯಾ, ಓಕೆ ಆ ಅಂತ ಅಕ್ಷರದ ಇಡು ಅಥವಾ ಒಂದು ಲ ಅಕ್ಷರ ಇಡು ಅಥವಾ ಯಾವುದೋ ಒಂದು ಜನರಲ್ ಆಗಿರುವಂಥದ್ದು ಚ ಅಕ್ಷರ ಇಡು ಅಂತ ಹೇಳಿ ಕೊಡ್ತಾರೆ. ನೀವು ಅದ್ರ ಪ್ರಕಾರ ಇಡ್ತೀರಾ. ಬಟ್ ಮಗು ಹುಟ್ಟಿರೋಂಥದ್ದು ಜಾತಕದ ಪ್ರಕಾರ ನೀವು ಫಾಲೋ ಮಾಡ್ತಿದ್ರೆ ಖಂಡಿತ ನಕ್ಷತ್ರದ ಪ್ರಕಾರ ಫಾಲೋ ಮಾಡಿ, ಚರಣದ ಪ್ರಕಾರ ಫಾಲೋ ಮಾಡಿ, ಆವಾಗಲೇ ಆ ಒಂದು ಮಗುವಿನ ಒಂದು ಶ್ರೇಯಸ್ಸು ಅಭಿವೃದ್ಧಿಗೆ ಕಾರಣ ಆಗುತ್ತೆ. ತುಂಬಾ ಜನ ಹೆಸರನ್ನ ರಾಂಗ್ ಆಗಿ ಸೆಲೆಕ್ಟ್ ಮಾಡ್ತಿರ್ತಾರ, ಮತ್ತೆ ಚೇಂಜಸ್ ಮಾಡ್ಬೇಕಾಗತ್ತೆ. ತುಂಬಾ ಚೇಂಜಸ್ ಆದಾಗ there be lot of complications ಅಲ್ವಾ. ಮಗುವಿನ ಹೆಸರನ್ನ ಚೇಂಜಸ್ ಮಾಡೋದು ತುಂಬಾ ಕಾಂಪ್ಲಿಕೇಶನ್ ಇದೆ. ಇವಾಗ ಅಷ್ಟು ಈಸಿ ಆಗಿಲ್ಲ ಮೊದಲಿನ ಥರ. ಪ್ರತಿಯೊಂದನ್ನು ಆಧಾರ್ ಕಾರ್ಡ್ ಇರ್ಬೋದು, ಪ್ರತಿಯೊಂದು ಕೂಡ ಲಿಂಕ್ ಆಗಿಬಿಟ್ಟಿರುತ್ತೆ. ನೀವು ಚೇಂಜಸ್ ಮಾಡ್ತಾ ಹೋದಷ್ಟು ಕೂಡ ಎಫೆಕ್ಟ್ ಆಗುತ್ತೆ. ಸ್ಟಾರ್ಟಿಂಗ್ಗೆ ನಿಧಾನ ಆದರೂ ಪರವಾಗಿಲ್ಲ, ಒಳ್ಳೆ ಹೆಸರನ್ನ ಸೆಲೆಕ್ಟ್ ಮಾಡಿ. ಒಂದ್ 2-3 ಕಡೆ ನೀವು ಕನ್ಸಲ್ಟ್ ಮಾಡಿದ್ರು ತೊಂದರೆ ಖಂಡಿತ ಇಲ್ಲ. ಬಟ್ ರೈಟ್ ಚೂಸ್ ಮಾಡ್ಕೊಳ್ಳಿ, ಚೂಸ್ the right one. ಯಾಕೆಂದ್ರೆ ರೈಟ್ ಒನ್ ಸಿಗೋದು ಯೂಶಲಿ ಅಟ್ the last. ನಮ್ಮ ಲೈಫಲ್ಲಿ ಹೇಗೆ ಅಂದ್ರೆ ಈ ಒಂದು ಕಲಿಯುಗದಲ್ಲಿ ಈ ಪ್ರಪಂಚದಲ್ಲಿ ನಡೀತಾ ಇರೋಂಥದ್ದು ಮೊದಲನೇ ನೀವು ಮುಟ್ಟಿದ ತಕ್ಷಣ ನಿಮಗೆ ಸಿಗುವಂಥದ್ದು ಯಾವಾಗ್ಲೂ ಒಂದು ರಾಂಗ್ ಡಿಸಿಷನ್ಸೇ ಆಗಿರುತ್ತೆ. ಮೇಜರ್ಲಿ ನೀವು ನೋಡ್ಬೋದು, ಫಸ್ಟ್ ಡಿಸಿಷನ್ ಯಾವಾಗಲೂ ಒಂದು ರಾಂಗ್ ಡಿಸಿಷನ್ ಆಗ್ಬಿಟ್ಟಿರುತ್ತೆ. ಬಟ್ ಕೊನೆದಾಗ ಒಂದು ಯಾವುದೋ ಒಂದು ಡಿಸಿಷನ್ ಮಾಡ್ತೀರಾ, that will be the right decision. ಈ ಒಂದು ಫಾರ್ಮುಲಾ ನಿಮ್ಮ ಭರಣಿ ನಕ್ಷತ್ರದವರೆಗೂ ತುಂಬಾ ಜಾಸ್ತಿ ಅಪ್ಲೈ ಆಗುತ್ತೆ. ನನ್ನ ಲೈಫಲ್ಲಿ ಯಾವಾಗಲೂ ಅಷ್ಟೇ ಮೇಡಮ್, ಯಾರು ನನ್ನ ಲೈಫಲ್ಲಿ ಬರ್ತಾರೋ ಅವ್ರು ಇರೋದೇ ಇಲ್ಲ, ಅವ್ರು ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಮತ್ತೆ ಯಾರು ಕೊನೆ ಅಂತ ಅನ್ಕೊಂತೀನೋ ಅವರೇ ನಮ್ಮ ಲೈಫಲ್ಲಿ ಲಾಂಗ್ ಟರ್ಮಲ್ಲಿ ಇರ್ತಾರೆ. ಸೊ ಅದೇ ಥರ ಮದುವೆ ವಿಚಾರದಲ್ಲಿ ಚೆನ್ನಾಗಿದೆ 2026. ನೀವು ಯಾರಾದರೂ ಇಷ್ಟಪಡ್ತಿದ್ರು ಅಷ್ಟೇ ಚೂಸ್ ಮಾಡ್ಕೊಳ್ಳಿ. ಅಗೇನ್ ಒಂದ್ಸಲ ಕನ್ಸಲ್ಟೇಷನ್ ತಗೊಳ್ಳಿ, ಅವಾಗ ಗೊತ್ತಾಗುತ್ತೆ ಆ ವ್ಯಕ್ತಿನೇ ನಿಮ್ಮ ಲೈಫಿನ ಸೋಲ್ ಮೇಟ ಅಲ್ವಾ ಅನ್ನೋಂಥದ್ದು. ಅದ್ರ ಪ್ರಕಾರ ನೀವು ಮುಂದುವರಿಸ್ಬೋದು. ಎಷ್ಟೋ ಸಲ ಎಷ್ಟೋ ವರ್ಷ ಪ್ರೀತಿ ಆಗುತ್ತೆ, ಬಟ್ ಬ್ರೇಕ್ ಆಗಿಬಿಡತ್ತೆ, ಲವ್ ಫೇಲ್ಯೂರ್ ಆಗುತ್ತೆ, ಬ್ರೇಕ್ ಆಗುತ್ತೆ. ಅದರಿಂದ ನಿಮ್ಮ ಲೈಫಿಗೆ, ನಿಮ್ಮ ಒಂದು ಪರ್ಸನಲ್ ಲೈಫ್ಗೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಸೊ ಎಸ್, ಲವ್ ಫೇಲ್ಯೂರು ಕೂಡ ನಾವು 2026 ಕಾಣ್ತಿದ್ದೀವಿ. There will be lot of mental hurdles that you face. ಅಂದರೆ ನಿಮ್ಮ ತುಂಬ ಮೆಂಟಲ್ ಟೆನ್ಷನ್ಸ್ ಆಗುವಂಥದ್ದು, ಯಾಕೆ ಈ ಥರ ಆಗ್ತಿದೆ ಅನ್ನುವಂಥದ್ದು. ಅಗೇನ್ ಭರಣಿ ನಕ್ಷತ್ರ will be very highlighted. ಒಂಥರ ಮೀಡಿಯಾದಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ತುಂಬ ಜನ ನೀವು ಫೇಮಸ್ ಆ್ಯಕ್ಟರ್ ಆ್ಯಕ್ಟ್ರೆಸಸ್ ಎಲ್ಲ ನೋಡ್ಬೋದು, ಭರಣಿ ನಕ್ಷತ್ರದವರಾಗಿರ್ತಾರೆ. ಮೇಷರಾಶಿ ಎಗೇನ್ ಲಾಂಗ್ ಟರ್ಮಲ್ಲಿ ನಿಮಗೆ ಸಸ್ಟೈನಬಿಲಿಟಿ ಸಿಗುತ್ತೆ. ಭರಣಿ ನಕ್ಷತ್ರದವರು ಶುಕ್ರನ ಒಂದು ಅಧಿಪತ್ಯ ಇದ್ರೂ ಕೂಡ ಆ ಒಂದು ಮೀಡಿಯಾ ಫೀಲ್ಡ್ಗೆ ಅವ್ರಿಗೆ ಎಂಟರ್ ಆಯಿತು ಅಂತಂದರೆ ಅವ್ರಿಗೆ ಲಾಂಗ್ ಟರ್ಮ್ ಸಸ್ಟೈನಬಿಲಿಟಿ ಇರುತ್ತೆ. ಒಳ್ಳೆ ಅಟ್ರಾಕ್ಟಿವ್ ಫೇಸ್ ಇರ್ತಾರೆ, ಒಳ್ಳೆ ಅಟ್ರಾಕ್ಟಿವ್ ಪೀಪಲ್, ಅಂದರೆ ಅಟ್ರಾಕ್ಟ್ ಪೀಪಲ್ನ ಕೂಡ ಬೇಗ ಅಟ್ರಾಕ್ಟ್ ಮಾಡ್ತಾರೆ ಈ ಭರಣಿ ನಕ್ಷತ್ರದವರು. ಸೊ ಅದೇ ರೀತಿ ಮುಂದಿನ ಅಂದರೆ ಒಂದು 2026 ಕ್ಯಾಲೆಂಡರ್ ವರ್ಷ ಬದಲಾವಣೆ ಆದಾಗ ಸಿಗುವಂಥ ಕೆಲವು ಫಲಗಳಲ್ಲಿ ಈ ಒಂದು ಫಲ ಕೂಡ ಆಗಿರುತ್ತೆ. ಸೊ ಅಟ್ರಾಕ್ಟ್ ಆಗ್ಬೋದು, ಬಟ್ ಏನಾಗುತ್ತೆ ನಿಮ್ಮ ಲೈಫಲ್ಲಿ ಲವ್ ಅನ್ನೋ ವಿಚಾರದಲ್ಲಿ ಫೇಲ್ಯೂರ್ ಆಗುವಂಥದ್ದು, ದೂರ ಆಗ್ಬಿಡ್ತಾರೆ. ಹಲವಾರು ಕಾರಣಗಳಿರ್ಬೋದು, ಈಗೋ ಕ್ಲಾಶಸ್ ಇರ್ಬೋದು, ಅಥವಾ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ನಿಮ್ಮ ಇಬ್ಬರ ಒಂದು ಸಂಬಂಧ ಬ್ರೇಕ್ ಆಗುತ್ತೆ, ದೂರ ಆಗ್ತಾರೆ. ಹೆಲ್ತ್ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಸ್ ಪರವಾಗಿಲ್ಲ ಅಂತಲೂ ಹೇಳ್ಬೋದು, ಬಟ್ ಲಾಂಗ್ ಟರ್ಮ್ ಇಶ್ಯೂಸ್ನ ಫೇಸ್ ಮಾಡ್ತಿರೋರು ಇದ್ದರೆ ಸ್ವಲ್ಪ ಪರವಾಗಿಲ್ಲ, 2025 ಪರವಾಗಿಲ್ಲ ಅನ್ನೋರಿಗೆ ಮತ್ತೆ 2026 ಹೆಲ್ತ್ ವಿಚಾರದಲ್ಲಿ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಆಗುತ್ತೆ. ಏನೇ ಇದ್ರೂ ಕೂಡ ಮೇಡಮ್ ನನ್ಗೊಂಥರ ಏನೋ ಸ್ಕಿನ್ ಮೇಲೆ ಅಲರ್ಜೀಸ್ ಆಗ್ತಾನೆ ಇರುತ್ತೆ, ಏನೋ ಸ್ಕಿನ್ ಮೇಲೆ ಏನೋ ಒಂದು ಪ್ಯಾಚಸ್ ಬರ್ತಿರುತ್ತೆ ಅಥವಾ ಗುಳ್ಳೆಗಳು ಬರ್ತಿರುತ್ತೆ, ಅಲರ್ಜೀಸ್ ಆಗ್ತಿರುತ್ತೆ. ಇದು ಕಾಮನ್ಲಿ ನಿಮ್ಮ ಲೈಫಲ್ಲಿ ನೀವು ಕಾಣಿಸ್ಕೊಳ್ಳೋಂಥ ಒಂದು ಮೇನ್ ಪ್ರಾಬ್ಲಮ್ಮೇ. ಬಟ್ 2026 ಅಗೇನ್ ತಾನೇ ಬರುತ್ತೆ, ತಾನೇ ಹೋಗುತ್ತೆ. ಎಷ್ಟೋ ಲೈಫಲ್ಲಿ ಹಂಗಾಗುತ್ತೆ, ತಾನೇ ಬಂತು ಮ್ಯಾಮ್, ಏನೋ ಒಂದು ರ್ಯಾಷಸ್ ಥರ ಆಯಿತು, ಬಟ್ ಅಗೇನ್ ನಾನೇನು ಟ್ರೀಟ್ಮೆಂಟ್ ತೊಗೊಳ್ಳೋ ಅಷ್ಟರಲ್ಲಿ ಅದಾಗದೆ ಹೊಟ್ಟೋಯ್ತು ಅಂತ ಹೇಳಿ. ಸೊ ನೋ ಪ್ರಾಬ್ಲಮ್, ಚೆನ್ನಾಗಿದೆ, ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಜುಕೇಷನ್ ವಿಚಾರವಾಗಿ ಮಕ್ಕಳು ಓದ್ತಿರೋಂಥವ್ರು ಇದ್ದರೆ, ಅದರಲ್ಲೂ ಸ್ಪೆಸಿಫಿಕ್ ಆಗಿ ಏನಾದರೂ ಮೇನ್ ಎಕ್ಸಾಮ್ಸ್ನ ಅಟೆಂಪ್ಟ್ ಮಾಡ್ತಿರೋಂಥವ್ರಿದ್ರೆ ಕೆಲವು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ಫಸ್ಟ್ ಪರಿಹಾರ ನಾನು ತಿಳಿಸ್ಕೊಟ್ಟಂಗೆ ಮೊದಲನೇ ಅಂತ ಮಂತ್ರವನ್ನೇ ನೀವು ಚಾಂಟ್ ಮಾಡೋದು ತುಂಬ ಒಳ್ಳೆಯದು. ಮಹಾಲಕ್ಷ್ಮಿ ಆಗಮನ ಎಷ್ಟು ಎಷ್ಟು ಸಾಧ್ಯತೆ ಆಗುತ್ತೋ ಈವನ್ ಎಜುಕೇಷನ್ ಪ್ರಕಾರವಾಗೂ ಕೂಡ ತುಂಬ ಒಳ್ಳೆಯದು. ಲಕ್ಷ್ಮಿ ಆರಾಧನೆ ಮೇಡಮ್, ನಾವು ಸರಸ್ವತಿ ಆರಾಧನೆ ಮಾಡಬೇಕಲ್ವಾ ಅಂತ ಹೇಳಿ. ಬಟ್ 2026 ಖಂಡಿತ ಇದನ್ನು ಫಾಲೋ ಮಾಡಿ. ಓದ್ತಿರೋಂಥವ್ರು ಇರ್ಬೋದು, ಬಿಸ್ನೆಸ್ ಮಾಡ್ತಿರೋಂಥವ್ರು ಇರ್ಬೋದು, ಇಲ್ಲ ಮದುವೆಗೆ ನಾವು ಸೆಟ್ ಮಾಡೋಕ್ಕೆ ಹುಡುಕ್ತಾ ಇದ್ದೀವಿ ಅನ್ನೋಂಥವ್ರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ಮಹಾಲಕ್ಷ್ಮಿಯ ಮಂತ್ರನ ಸ್ಟಾರ್ಟಿಂಗ್ ಹೇಳಿರುವಂಥದ್ದು ಪ್ರತಿದಿನ 33 ಸಲ ನೀವು ಅದನ್ನು ಹೇಳ್ಕೊಂಡಷ್ಟು ತುಂಬ ಒಳ್ಳೆಯದು. ಸೊ ಇದರ ಜೊತೆಗೆ ವಿಶೇಷವಾಗಿ ಭರಣಿ ನಕ್ಷತ್ರದವರು, ನಾ ಹೇಳ್ದಂಗೆ 4 ಚರಣಗಳು ಮೇಷರಾಶಿಯಲ್ಲೇ ಇರುವಂಥದ್ದು ಭರಣಿ ನಕ್ಷತ್ರದವರು. ಬಟ್ ಆ್ಯಕ್ಚುಲಿ ನಿಮಗೆ ಈ ಒಂದು ವಿಶೇಷವಾಗಿರುವಂಥ ಕ್ರಿಸ್ಟಲ್ ಬ್ರೇಸ್ಲೆಟು ತುಂಬಾ ಪಾಸಿಟಿವ್ ಆಗಿ ಅಟ್ರಾಕ್ಟ್ ಮಾಡುತ್ತೆ. ಬಿಸ್ನೆಸ್ ವಿಚಾರ ಇರ್ಬೋದು, ಕೆರಿಯರ್ ವಿಚಾರ ಇರ್ಬೋದು, ನಿಮಗೆ ಒಳ್ಳೆ ಆಪರ್ಚುನಿಟೀಸ್ ಇದೆ. ಮುಂದಿನ ವರ್ಷ 2026 ನೀವು ಫಾರಿನ್ಗೆ ಹೋಗುವಂಥದ್ದು, ಟ್ರಾವೆಲ್ ಮಾಡುವಂಥದ್ದು, ಅದೆಲ್ಲ ತುಂಬ ಒಳ್ಳೆ ಆಪರ್ಚುನಿಟೀಸ್ ಇದೆ.
ತಾನೇ ಈಗಲೇ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ನೀವು ಹೋಗ್ತಿದ್ದೀರಾ, ಟ್ರಾವೆಲ್ ಮಾಡ್ತಿದ್ದೀರಾ, ಇಲ್ಲ ಮುಂದಿನ ವರ್ಷ ಪ್ರಾರಂಭ ಆದಾಗಲೂ ಕೂಡ ನಿಮ್ಗೆ ಅದು ಸಾಧ್ಯತೆಗಳಿರುತ್ತೆ. ಸೊ ನಿಮ್ಮ ಕೆರಿಯರ್ ಪ್ರೋಗ್ರೆಷನ್ಗೆ ಮೇಯ್ನಾಗಿ ಕೆಲಸ ಮಾಡ್ತಿರೋಂಥವ್ರು ಕೂಡ ಇದು ತುಂಬ ಒಳ್ಳೆ ರೀತಿಯಲ್ಲಿ ಅಟ್ರಾಕ್ಟ್ ಆಗುತ್ತೆ. ತುಂಬ ಜನ ಹಾಕೊಂಡಿದ್ರಿಂದ ಪಾಸಿಟಿವ್ ರಿಸಲ್ಟ್ಸ್ನ ತಗೊಂಡಿದ್ದಾರೆ. ಸೊ ಇದ್ರ ಜೊತೆಗೆ ನೀವು ಮುಂದಿನ ವರ್ಷ 2026 ಭರಣಿ ನಕ್ಷತ್ರದವರು, ಮೇಷರಾಶಿಯಲ್ಲಿ ಹುಟ್ಟಿರೋಂಥವ್ರು ಇದನ್ನ ಖಂಡಿತ ಹಾಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟ್ಸ್, 100% ಪಾಸಿಟಿವ್ ರಿಸಲ್ಟ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬ ಜನ ಹೇಳ್ತಿರ್ತೀರಾ, ಮೇಡಮ್ ಸೆಲೆಕ್ಟ್ ಆಯಿತು ನಂದು, ಬಟ್ ನನ್ನ ಹೆಸರು ಮುಂದಕ್ಕೆ ಬರಲಿಲ್ಲ, ಅದೇನೋ ಗೊತ್ತಿಲ್ಲ, ಲಕ್ ನನಗೆ ಫೇವರ್ ಮಾಡ್ತಿಲ್ವೇನೋ, ಲಕ್ ಫ್ಯಾಕ್ಟರ್ ಕಡಿಮೆ ಇದೇನೋ ನನಗೆ ಅಂತ ಹೇಳಿ. ಅದರಲ್ಲೂ ಮೀಡಿಯಾದಲ್ಲಿ ಹೋಗ್ಬೇಕನ್ನೋರ್ಗಂತೂ ತುಂಬ ಹೆಚ್ಚಾಗಿ ಲಕ್ ಫ್ಯಾಕ್ಟರ್ಸ್ ಬೇಕು ಅಲ್ವಾ? ಇದೇ ಈ ಥರ ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ನಮ್ಮ ಥರ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ ಇರ್ಬೋದು, ಇನ್ಫ್ಲೂಯೆನ್ಸರ್ಸ್ ಇರ್ಬೋದು, ಒಂದು ಲಕ್ ಫ್ಯಾಕ್ಟರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಕೂಡ ಶೈನ್ ಆಗೋಕ್ಕಾಗೋದಿಲ್ಲ, ರೈಟ್? ಎಷ್ಟೋ ಜನ ಟ್ಯಾಲೆಂಟೆಡ್ ಪೀಪಲ್ ಇರ್ತಾರೆ, but everyone cannot shine. But ಆ ಶೈನ್ ಅನ್ನುವಂಥದ್ದು ಕೆಲವ್ರಿಗೆ ಮಾತ್ರ ಇರುತ್ತೆ. ಕೆಲವ್ರನ್ನ ಯಾವ ರೀತಿಯಲ್ಲಿ ನೀವು ಆ ಲಕ್ ಫ್ಯಾಕ್ಟರ್ಸ್ನ ಬದಲಾವಣೆಗಳು ಮಾಡ್ಕೋಬೇಕು, ಆ ಪರಿಹಾರಗಳೊಂದಿಗೆ ನೀವು ಖಂಡಿತ ಅದನ್ನ ಚೇಂಜಸ್ ಮಾಡ್ಕೋಬೋದು. ಲಕ್ಕಿ ನಂಬರ್ಸ್ ಅಂತ ಬಂದಾಗ 2026 ಅಲ್ಲಿ again 2 is your lucky number. ವರ್ಷದ ಪ್ರಾರಂಭವಾಗಿರುವಂಥದ್ದು 1 ಕೂಡ ನಿಮಗೆ ತುಂಬ ಲಕ್ಕಿ ಆಗಿರುತ್ತೆ. 4 ಬರ್ತಿದೆ ಆ್ಯಕ್ಚುಲಿ ನಿಮ್ಮ ಒಂದು ಜಾತಕಕ್ಕೆ, ನಿಮ್ಮ ಭರಣಿ ನಕ್ಷತ್ರದವ್ರಿಗೆ. ಬಟ್ ಆದಷ್ಟು 4ನ ಅವಾಯ್ಡ್ ಮಾಡಿ, 1 and 2ನ ಜಾಸ್ತಿ ಫಾಲೋ ಮಾಡಿ. 4 ಯೂಶಲಿ ಏನಾದರೂ ಕೋರ್ಟ್ ಕೇಸ್ಗಳಿರ್ಬೋದು ಅಥವಾ ಈ ಲ್ಯಾಂಡ್ ಡೀಲಿಂಗ್ಸ್ ಇರ್ಬೋದು, ಅಂಥದಕ್ಕೆ ಏನಾದರೂ ಇತ್ತು ಅಂತಂದರೆ ಖಂಡಿತ ಆ ಡೇಟ್ಸ್ನ ನೀವು ಖಂಡಿತ ಫಾಲೋ ಮಾಡ್ಕೊಳ್ಳಿ. ಖಂಡಿತ ಲಕ್ ಅದು ನೀವೇನೇ ಕೆಲಸಕ್ಕೆ ನೀವು ಕೈ ಹಾಕೊಂಡು ಹೋದ್ರೂ ನಿಮ್ಗದು 100% ಸಕ್ಸಸ್ ಆಗುತ್ತೆ. ಸಮುದ್ರದ ನೀರನ್ನು ಸ್ನಾನ ಮಾಡುವಂಥದ್ದು ಅಂತ ಹೇಳಿ ಇದೊಂದು ವಿಶೇಷವಾಗಿರುವಂಥ ಒಂದು ಪ್ರಕ್ರಿಯೆ. ಅಂದರೆ ಈ ಸಮುದ್ರಕ್ಕೆ ನೀವು ಅಟ್ಲೀಸ್ಟ್ ಒಂದು 3 ತಿಂಗಳಿಗೆ ಒಂದು ಸಲ ಆದರೂ ಹೋಗಿ ಆ ಒಂದು ಸಮುದ್ರದ ನೀರಿನಲ್ಲಿ ನೀವು ಸ್ನಾನ ಮಾಡಿ ಬರುವಂಥದ್ದು ಎಷ್ಟೋ ಪಾಪಕರ್ಮಗಳನ್ನ ಕಳ್ದಂಗೂ ಆಗುತ್ತೆ, ಎಷ್ಟೋ ನೆಗೆಟಿವ್ ಥಿಂಗ್ಸ್ ಹೋದಂಗೆ ಆಗುತ್ತೆ, ಪಾಸಿಟಿವ್ ಥಿಂಗ್ಸ್ ಅಟ್ರಾಕ್ಟ್ ಆಗುತ್ತೆ. Salt attracts positive, salt attracts Lakshmi ಇರುವಂಥ ಸ್ಥಾನ ಅಲ್ವಾ ಸಮುದ್ರದಲ್ಲಿ. ಸೊ ಅದು ಅಟ್ರಾಕ್ಟ್ ಮಾಡುತ್ತೆ. ಎಷ್ಟೋ ಅಡಚಣೆ ಆಗ್ತಿದೆ ಮೇಡಮ್ ನನಗೆ ಲೈಫಲ್ಲಿ, ಏನೋ ಗೊತ್ತಿಲ್ಲ, ಏನು ಮಾಡೋಕೆ ಹೋದ್ರು ಅಂತಾರೆ ಏನೋ ಅಡಚಣೆಗಳಾಗ್ತಿದೆ, ಒಂದು ದುಡ್ಡು ನನ್ನ ಕೈನಲ್ಲಿ ನಿಲ್ತಾ ಇಲ್ಲ, ಅದೇನಂತ ಗೊತ್ತಿಲ್ಲ, ಎಷ್ಟು ಸಂಪಾದನೆ ಮಾಡ್ತೀನಿ ಆದ್ರೂ ನಿಲ್ತಾ ಇಲ್ಲ, ಬೇರೆ ಏನೇ ಆದ್ರೂ ಲೈಫಲ್ಲಿ ತುಂಬ ಅಡಚಣೆ ಆಗ್ತಿದೆ. ಈ ಒಂದು ಸಮುದ್ರದ ಸ್ನಾನವನ್ನು ಫಾಲೋ ಮಾಡಿ ಭರಣಿ ನಕ್ಷತ್ರದವರು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಎಫೆಕ್ಟಿವ್ ಆಗೋದು ನಿಮಗೆ ಹೆಲ್ಪ್ ಮಾಡುತ್ತೆ. 2026 ನಿಮಗೂ ನಿಮ್ಮ ಲೈಫ್ಗೂ ಇದೇ ರೀತಿಯಾದ ಒಂದು 100% ಬೆನಿಫಿಟ್ಸ್ ಕೊಡಲಿ, ಪ್ರಾಸ್ಪರಿಟಿ ಕೊಡಲಿ. ಅಗೇನ್ ಕ್ಯಾಲೆಂಡರ್ ವರ್ಷ ಚೇಂಜಸ್ ನಿಮ್ಮ ಲೈಫಲ್ಲೂ ಕೂಡ 100% ಹೇಳೋದಲ್ಲ, ತುಂಬ ಚೆನ್ನಾಗಿ ಏಳಿಗೆ ಆಗಲಿ ಅಂತ ಹೇಳಿ, ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.